ಹಾಯ್, ನಮಸ್ತೆ ಎಲ್ರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ನಾನು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದಲೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಸಾಟರ್ಡೆ ವ್ಲಾಗ್ ಆಗಿರುತ್ತೆ. ಸೊ ಇವಾಗ ವೃದ್ಧಿಗೆ ರೆಡಿ ಮಾಡ್ತಾ ಇದ್ದೀನಿ. ವೃದ್ಧಿ ಸ್ಕೂಲಲ್ಲಿ ಇವತ್ತು grandparents Day celebration ಇದೆ. ಸೊ ಅದಕ್ಕೇನೆ ಅವಳಿಗೆ ಸ್ಕೂಲಿಗೆ ಅಂದ್ಬಿಟ್ಟು, ಅವಳಿಗೆ ಇವತ್ತು ಡ್ಯಾನ್ಸ್ ಇದೆ, ಡ್ಯಾನ್ಸಿಗೆ ಅಂದ್ಬಿಟ್ಟು ವೈಟ್ ಫ್ರಾಕು. ಸೊ ಫ್ರಾಕಿಗೆ ಇವಾಗ ಮೇಕಪ್ ಮಾಡಿ ರೆಡಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಬಾಸು ವೃದ್ಧಿ ಇಬ್ರಿಗೂ ಇವತ್ತು grandparents Day. Boss ಅಲ್ಲಿ ನೋಡಿ, ಅಲ್ಲಿ ಡ್ರೆಸ್ ಹಾಕೊಂಡ್ಬಿಟ್ಟು ಹೆಂಗ ಆಡ್ತಾ ಕೂತಿದ್ದಾನೆ ಅಂತ. ಹ?
ಬಸ್ಸು.
ಗಾಡಿನ ಎಲ್ಲ ಸೀದಾ ಓಡ್ಸೋದ್ ನೋಡಿದೀರಾ? ಉಲ್ಟಾ ಓಡ್ಸೋದ್ ಎಲ್ಲಾದ್ರೂ ನೋಡಿದೀರಾ? ಇಲ್ಲಿ ನೋಡಿ, ಇಲ್ಲಿ ಉಲ್ಟಾ ಮಲ್ಗಿಸ್ಕೊಂಡು ಬರೀ ಉಲ್ಟಾ ಕೆಲ್ಸಗಳನ್ನೇ ಅವ್ರು ಮಾಡೋದು. ಸೊ ಇಲ್ಲಿ ನಾನು ವೃದ್ಧಿಗೆ ರೆಡಿ ಮಾಡ್ತಾ ಇದ್ದೀನಿ. ವೃದ್ಧಿಗೆ ಡ್ಯಾನ್ಸ್ ಇದೆ. ಬಾಸುಗೆ ಏನು ಅಂದ್ರೆ ಇದೇ ತರ ಡ್ರೆಸ್ ಕೋಡ್ ಅಂತ ಏನ್ ಹೇಳಿಲ್ಲ ಅವನಿಗೆ. ಸೊ ಅವನಿಗೂ ವೈಟ್ ಡ್ರೆಸ್ ಹಾಕಿದೀನಿ. ವೃದ್ಧಿ ಹಾಗೆ ಸಿಂಪಲ್ ಆಗಿ ರೆಡಿ ಮಾಡೋಣ ಅಂದ್ಬಿಟ್ಟು ಸಿಂಪಲ್ ಆಗಿ ರೆಡಿ ಮಾಡ್ತಾ ಇದ್ದೀನಿ. ಸಿಂಪಲ್ ಆಗಿ ಬೇಕಾದ್ರೆ ಮಾಡ್ಬೇಕು ವೃದ್ಧಿ. ನಮ್ಮ ವೃದ್ಧಿ ಸಿಂಪಲ್ ಆಗಿ ಯಾವ್ದು ಇಷ್ಟಪಡಲ್ಲ, ಗ್ರ್ಯಾಂಡ್ ಆಗಿರ್ಬೇಕು ಅಂತ ಹೇಳ್ತಾರೆ. ಸೊ ಹಾಗೆ ಇದು ನೋಡಿ, ಲಿಪ್ ಪ್ಯಾಲೆಟ್ ಸಖತ್ತಾಗಿದೆ. ಸೊ ಎಲ್ಲ ಕಲರು ಸಿಗುತ್ತೆ. ಸೊ ನೋ ನೋ ನೋ, ಪರ್ಪಲ್ ಹಾಕ್ಲಾ? ಹಾ, ಮಾರ್ಸ್ ಅವ್ರದ್ದು ಇದು ಲಿಪ್ ಪ್ಯಾಲೆಟ್. ಸೊ ಇದರಿಂದ ಇವಾಗ ಈ ಕಲರ್ ಹಾಕ್ತಾ ಇದೆ, ರೆಡ್ ಕಲರ್ ಇವಾಗ ತಗೊಳ್ತಾ ಇದೀನಿ. ಸುಮ್ಮನೆ ಇರಪ್ಪ. ಇಲ್ಲಿ ನೋಡಿ, ಇಲ್ಲಿ ಹುಡುಗಿರ್ಗೂ ಅಷ್ಟು ಮೇಕಪ್ ಅಲ್ಲಿ ಕ್ಯೂರಿಯಾಸಿಟಿ ಇರಲ್ವೆಲ್ಲೋ ಗೊತ್ತಿಲ್ಲ, ಈ ಸುಬ್ಬಂಗೆ ಜಾಸ್ತಿ ಕ್ಯೂರಿಯಾಸಿಟಿ. ಆ ಕಡೆ ಹೋಗ್ ಮಗ್ನೆ. ಬಸ್ಸು ಆ ಕಡೆ ಈ ಕಡೆ ಆಗುತ್ತೆ ಕಣೋ ಬಸ್ಸು.
ಬರಲ್ಲ.
ಏನಾದ್ರೂ ಸ್ವಲ್ಪ ಜೋರ್ ಮಾಡಿದ್ರೆ ಸಾಕು, ನಾವು ಸ್ಕೂಲಿಗೆ ಬರಲ್ಲ, ನೀವೇ ಹೋಗಿ ಅಂತ ಹೇಳ್ತಾ ಇದ್ದಾನೆ ಇವಾಗ. ಯಾಕೆ ಬರಲ್ಲ ನೀನು? ಡ್ಯಾನ್ಸ್ ಮಾಡಲ್ಲ ಸ್ಕೂಲಲ್ಲಿ? ಯಾಕೆ?
ಆಮೇಲೆ ಎಲ್ಲರೂ
ಸುಮ್ಮನೆ ಇರ್ಕೊ. ಯಾಕಪ್ಪ?
ಬಸ್ಸು ಬರಲ್ಲ. ಅಳ್ತಾನೆ ಅಳ್ತಾನೆ.
ಅಳ್ಬೇಡ ಮಗ್ನೆ.
ಅವನ ಮುಖ ನೋಡಿಲ್ಲಿ.
ಓ, ಮುಖ ಎಲ್ಲ ಡಲ್ ಆಗ್ಬಿಡುತ್ತೆ ಬಸ್ಸಿ. ಆಮೇಲೆ ಎಲ್ರು ಅಯ್ಯೋ ಬಾಸು ನೋಡಿ ಹೇಗೆ ಆಗ್ತಿದ್ದಾನೆ ಅಂತ ಆಡ್ಕೊಂತಾರೆ. ಬಾಸು ಸ್ಮಾಲ್ ಬಾಯ್, ನೀನ್ ಸ್ಮಾಲ್ ಬಾಯ್ ಅಲ್ಲ ತಾನೇ? ಶಕ್ತಿ ತೋರ್ಸು, ತೋರ್ಸಪ್ಪ, ಶಕ್ತಿ ತೋರ್ಸು ಎಲ್ರಿಗೂ. ಹಾಕ್ಬಾರ್ದು ಮಗ್ನೆ, ಚೆನ್ನಾಗಿ ಕಾಣಿಸಲ್ಲ. ನೋಡಿ ಇಲ್ಲಿ ವೃದ್ಧಿಗೆ ಮಾತ್ರ ರೆಡಿ ಮಾಡ್ತಾ ಇದೆ ಅಂತ ಕೋಪ ಮಾಡ್ಕೊಂಡು ಮಗು ಎಲ್ಲ ಬಿಚ್ಚಾಕ್ತಾ ಇದೆ. ಇಂಥ ಮಕ್ಳನ್ನ ಇಟ್ಕೊಂಡು ಏನ್ ಮಾಡೋದು? ಬರೀ ಎಲ್ಲ ಹಠದ ಬುದ್ಧಿ ಜಾಸ್ತಿ.
ಹಾಕದೆ ನೋಡಿ ಲಿಪ್ಸ್ಟಿಕ್ ಇರು, ಹಾಕ್ತೀನಿ.
ನಿನಗೂ ಲಿಪ್ಸ್ಟಿಕ್ ಹಾಕ್ಬೇಕೇನಾ? ಹಾ. ಸೊ ನಾನಿವಾಗ ರೆಡಿಯಾಗಿ ಆಗಿದೆ. ಸೊ ಅವನು ಕೂಡ ಎಲ್ಲಾರು ರೆಡಿ ಮಾಡಿದ್ದೀನಿ. ನೋಡಿ ಇಲ್ಲಿ ವೃದ್ಧಿ ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ. ಬಾ ಮಗ್ನೆ ಈ ಕಡೆ. ಆಲ್ರೆಡಿ ಆ ಹೊಸ್ಲಲ್ಲಿ ಹೋಗಿ ನಿಂತ್ಕೊಂಡ್ಬಿಟ್ಟಿದ್ದಾಳೆ ಅಲ್ಲಿ, ಹೋಗೋಣ ಬಾ ಹೋಗೋಣ ಬಾ ಅಂತ. ಬಸ್ಸು ಕೋಟ್ ಹಾಕೋಬೇಕು ಮಗ್ನೆ, ಕೋಟ್ ಹಾಕೋಬೇಕು. ನೋಡಿ ಇಲ್ಲಿ ಕೋಟ್ನ ಬಿಚ್ಚಿ ಬಿಸಾಕವನೆ, ಕೋಟ್ ಬೇಡವಂತವನಿಗೆ. ಅದಕ್ಕೆ ಹೃದಯ ಅಲ್ಲಪ್ಪ, ನಿಂತ್ಕೋ ಸರಿಯಾಗಿ. ಏ ಕ್ಯೂಟಿ, ನೋಡಿ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆ ಮನೆ ಗೊಂಬೆ. ಈ ಕಡೆ ಬಂದು ನಿಂತ್ಕೋ, ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ.
White hair band.
Black slippers.
Black shoe, black slippers.
So slippers ಏನು ಯಾವ ಇರಲ್ಲ, ಬಿಚ್ಚಾಕ್ತಲ್ಲ ಅಲ್ಲಿ ಡ್ಯಾನ್ಸಲ್ಲಿ. ಸೊ ಇವಾಗ ವೈಟ್ ಫ್ರಾಕ್ ಕೊಟ್ಟಿದ್ರು, ಹೇಳಿದ್ರು ಇವಾಗ ಅವ್ರಿಗೆ ವೈಟ್ ಫ್ರಾಕ್ ಇದೆ ಡ್ಯಾನ್ಸಿಗೆ ಅಂತ. ಆಲ್ಮೋಸ್ಟ್ ಎಲ್ಲ ಡ್ಯಾನ್ಸ್ಗೂ ವೃದ್ಧಿಗೆ ವೈಟ್ ಫ್ರಾಕ್ ಏನು ಅಲ್ಲ ರುದ್ದು? ಹಾಂ, ನಿಮ್ಮ ಮ್ಯಾಮ್ ಎಲ್ಲದಕ್ಕೂ ವೈಟ್ ಫ್ರಾಕೇ ಹೇಳ್ತಾರೆ. ಬಸ್ ನೀನು ನಿಂತ್ಕೊಳ್ಳೋ ವೃದ್ಧಿ ಜೊತೆ. ಆಲ್ರೆಡಿ ಮುನ್ಸು ಸ್ಟಾರ್ಟ್ ಆಯಿತು. ಯಾಕಪ್ಪ? ಹಾಂ, ಇಂಥ ಒಂದೆರಡು ಮಕ್ಕಳಿದ್ಬಿಟ್ರೆ ಮನೇಲಿ ಅಷ್ಟೇ. ಇಲ್ಲಿ ನೋಡಿ, ಇಲ್ಲಿ ಹೆಂಗೆ ಆಡ್ತಾವ್ನೆ ಅಂತ. ಬರಲ್ಲ ಸ್ಕೂಲಿಗೆ ಬಸ್ಸು? ಬಸ್ಸು ಬರಲ್ವೇನೋ? ಏನಾಯ್ತು? ಯಾರು ಏನ್ ಮಾಡಿದ್ರು?
ಅವನು
ಹಾ, ಇಷ್ಟಿಷ್ಟು ಇಷ್ಟಕ್ಕೂ ಮನ್ಸ್ಕೊಂಡು ನಿಂತ್ಕೊಂಡ್ಬಿಟ್ರೆ.
Black, white,
ಹ್ಮ್
ಆಮೇಲೆ ವೈಟ್.
ಕ್ಯೂಟಿ ವೃದ್ಧಿಗೆ ತಂದಿದ್ದು ವೈಟನ್ನ ಕ್ಯೂಟಿ ಹಾಕೊಂಡಿದ್ದೆ. ಇಯರಿಂಗ್ಸ್ ಅವಳ್ದೇನೆ, ವೃದ್ಧಿಗೆ ಅಂತ ಸೆಟ್ ತಗೊಂಡಿದ್ದೆ ಅದು. ಎಲ್ಲಪ್ಪ? ಹ್ಮ್.
ವೈಟ್.
ಇದು ನಮ್ ಗಿಡದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹೂವು ಅರಳಿದೆ ಅಂತ. ರೆಡ್ ಕಲರ್ ಸಖತ್ತಾಗಿ ಅರಳಿದೆ. ಎಷ್ಟು ಡಾರ್ಕ್ ರೆಡ್, ಎಷ್ಟು ಚೆನ್ನಾಗಿದೆ ಅಂತ.
ಡಾರ್ಕ್ ರೆಡ್. ಇದ್ರಲ್ಲಿ ಇನ್ನೂ ದಪ್ಪದ್ ಬರುತ್ತೆ.
ಬಟ್ ಇದು ಒಂಥರ ಯೆಲ್ಲೋಯಿಶ್ ಕಲರ್. ಇದ್ರಲ್ಲಿ ಮೊಗ್ಗೆಲ್ಲ ತುಂಬಾ ಜಾಸ್ತಿ ಇದೆ. ಮೊನ್ನೆ ತಗೊಂಡಲ್ಲ ಅದೇನೆ ನೋಡಿ ಇಲ್ಲಿ. ಮೊನ್ನೆ ಒಂದು ಹೂವು ಬಿಟ್ಟಿತ್ತು. ಸೊ ಇವಾಗ ಬಿಟ್ಟಿದೆ. ಚೆನ್ನಾಗಿದೆ ಗಿಡಗಳು, ಹೂವು ಎಲ್ಲ ಸಖತ್ತಾಗಿ ಬಿಟ್ಟಿದೆ. ಸೊ ನಮ್ಮ ಮನೆಗಳೆಲ್ಲ ರೆಡಿ ಆಗಾಯ್ತು, ಇವಾಗ ಹೊರಡ್ತಾ ಇದೀವಿ. ಅಲ್ಲಿ ಬಂದ್ಬಿಟ್ಟು ಅವ್ರ ಅತ್ತೆನ ಕರ್ಕೊಂಡು ಸ್ವಲ್ಪ ಲೇಟಾಗಿ ಬರ್ತಾರೆ.
ಬದನೆಕಾಯಿನೂ ಬೆಳೀತೈತೆ.
ಸೊ ನಾವು ಹೋಗಿ ಜಾಗ ಸಿಗಲ್ಲ ಅಲ್ಲಿ. ಸೊ ಜಾಗ ಸಿಗಲ್ಲ ಅಂತ ನಾವು ಬೇಗನೆ ಹೋಗ್ತಾ ಇದೀವಿ. ಸೊ
ಅತ್ತೆ ಮತ್ತೆ ಮಾಮ ಚೇರ್ ಇಟ್ಕೋಬೇಕು. ಅತ್ತೆ ಮತ್ತೆ ಪಾಪ.
ಅತ್ತೆ ಮತ್ತೆ ಪಪ್ಪ ಮಿಕ್ಕಿನೇ ಇಟ್ಕೊಂಡಿಲ್ಲ. ಇಲ್ಲಿ ನೋಡಿ.
ಬಸ್ಸ ಅಲ್ಲೋಡ ನಾನು.
ಸಾಕು. ಅವ್ನು ನೋಡಲ್ಲ, ಬೆಳಗ್ಗೆಯಿಂದ ನೋಡಲ್ಲ. ಇದನ್ನ ತಗೊಳ್ತಾ ಇದ್ದೀನಿ.
Hi, good morning.
ಬಾ. ಅವ್ಳು ಹಂಗೇನೆ ಸ್ವಲ್ಪ. ಸೊ ಹಾಲ್ ಹತ್ರ ಎಂಟ್ರಿ ಆದ್ವು. ಸೊ ಫಸ್ಟ್ ಫ್ಲೋರಲ್ಲಿ ಯಾವಾಗ್ಲೂ ಫಂಕ್ಷನ್ ಇರತ್ತೆ. ಇದು ಟೀಚರ್ಸ್ ಡೇಗೆ ಅಂತ ಮಾಡಿದ್ದಾರೆ. ಬೇಗ ಬೇಗ ಬೇಗ. Okay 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 okay. ಹಾಂ, ಗುಡ್ ಮಾರ್ನಿಂಗ್ ಮ್ಯಾಮ್. ಇವ್ರನ್ನ ಇಲ್ಲೇ ಒಟ್ಟಿಗೆ ಇಟ್ಕೊಳ್ಳೋಣ.
Yeah.
Okay.
No, ಮಕ್ಕಳಲ್ಲಿ.
Okay.
Come after when the game starts. Where are the grandparents?
ಹಾಂ, ಬರ್ತಾರೆ.
Let them sit.
ಸ್ಟಾರ್ಟ್ ಆಗಿದೆ ಕ್ಯೂಟಿ.
बस इतना ही जानूं, तुझ में रब दिखता है यारा मैं क्या करूं, तुझ में रब दिखता है यारा मैं क्या करूं, सजदे।
ಇರೋದಿಲ್ಲ. ಯಾಕೆಂದ್ರೆ ನಮ್ದೊಂಥರ ಬ್ಯುಸಿ ಲೈಫ್ ಆಗೋಗ್ಬಿಟ್ಟಿತ್ತು. ಆಗ ಇಬ್ರು ದುಡಿದ್ರು ಸಾಕಾಗ್ತಾ ಇರ್ಲಿಲ್ಲ, ಓದ್ಸಕ್ ಕಷ್ಟ. ಅಂದ್ರೆ ಆವಾಗಿನ ಕಾಲ ಹಾಗಿತ್ತು, ನಮ್ಗೆಲ್ಲ ಆ ರೀತಿ ಇತ್ತು. ಆದ್ರೆ ಆವಾಗ ನಮ್ಮ ಮಕ್ಕಳನ್ನ ಅವ್ರ ಆಟ ಪಾಠ, ಅವರ ಒಳ್ಳೇದು ಕೆಟ್ಟದ್ದು ನೋಡ್ಕೋತಾ ಇದ್ವಿ. ಆದ್ರೂ ತುಂಬಾ ಇನ್ವಾಲ್ವ್ಮೆಂಟ್ ನಾವು ಕೊಡ್ತಾ ಇರ್ಲಿಲ್ಲ. ನಾವು ಕೆಲ್ಸಕ್ಕೆ ಹೋಗ್ಬೇಕು, ಅವ್ರನ್ನೂ ರೆಡಿ ಮಾಡ್ಬೇಕು, ಓಡೋಗ್ಬೇಕು, ಅವ್ರೇನಾದ್ರೂ ಕೇಳಿದ್ರೆ ಇರು ಅನ್ನೋದು ಏನೋ ಒಂಥರ ಇತ್ತು. ಬಟ್ ನಮ್ಮ ಮಕ್ಕಳಲ್ಲಿ ಏನ್ ಕಳ್ಕೊಂಡಿದ್ದೀವೋ ನಾವು ಚೈಲ್ಡ್ಹುಡ್ ಅಂದ್ರೆ ಬಾಲ್ಯದ ಆಟಗಳ ಪಾಠಗಳನ್ನೆಲ್ಲ ನೋಡಿರಲ್ವೋ, ನಮ್ಮ ಮೊಮ್ಮಕ್ಕಳಲ್ಲಿ ನಾವು ನೋಡ್ತಾ ಇದ್ದೀವಿ. ಅದು ತುಂಬಾ ಖುಷಿ ಆಗ್ತಾ ಇದೆ ನನಗೆ.
ಸೊ ಎಲ್ಲ ಗ್ರ್ಯಾಂಡ್ ಪೇರೆಂಟ್ಸು ಅವರ ಮೊಮ್ಮಕ್ಕಳ ಜೊತೆ ಇರೋ ಒಂದು ಬ್ಯೂಟಿಫುಲ್ ಬಾಂಡಿಂಗ್ನ ಶೇರ್ ಮಾಡ್ಕೊತಾ ಇದ್ರು. ಸೊ ಹೌದು, ಎಲ್ಲ ಅಜ್ಜಿ ತಾತಗೂ ಹೀಗೆ ಇರ್ತಾರಲ್ವ. ಸೊ ಫಸ್ಟು ಅವರ ಮಕ್ಕಳನ್ನ ಇಷ್ಟಪಡ್ತಾ ಇರ್ತಾರೆ. ಮೊಮ್ಮಕ್ಕಳು ಹುಟ್ಟಿದ ತಕ್ಷಣವೇ ಅವ್ರ ಮಕ್ಕಳಿಗಿಂತ ಮೊಮ್ಮಕ್ಕಳನ್ನೇ ಜಾಸ್ತಿ ಅವ್ರು ಹಚ್ಕೊತಾರೆ. ಮೊಮ್ಮಕ್ಕಳಿಗೆ ಅವ್ರು ಜಾಸ್ತಿ ಪ್ರೀತಿ ಕೇರ್ ತೋರಿಸ್ತಾ ಇರ್ತಾರೆ. ಸೊ ನನ್ನ ವಿಷಯದಲ್ಲೂ ಹಾಗೇ ಆಗಿದೆ. ಸೊ ನಮ್ಮಮ್ಮಂಗೆ ನಾನಂದರೆ ಸಖತ್ ಇಷ್ಟ. ಅದು ನನ್ನ ಮಕ್ಕಳಾದ್ಮೇಲೆ ಅದು ಚೇಂಜ್ ಆಗಿಬಿಟ್ಟಿದೆ. ಇವಾಗ ನಮ್ಮಮ್ಮಂಗೆ ನನಗಿಂತ ಮಕ್ಕಳೇ ಜಾಸ್ತಿ ಇಷ್ಟ. ಫಸ್ಟ್ ಫೋನ್ ಮಾಡಿದ ತಕ್ಷಣ ನೀನು ಹೇಗಿದೆಯಾ ಅಂತ ಕೇಳಲ್ಲ. ಸೊ ಮಕ್ಳು ಹೇಗಿದ್ದಾರೆ, ಚೆನ್ನಾಗಿದ್ದಾರಾ, ಊಟ ಮಾಡಿದ್ರ, ಸ್ಕೂಲ್ಗೆ ಹೋದ್ರ, ಬಂದ್ರ, ಏನು ಮಾಡ್ತಾ ಇದ್ದಾರೆ, ಸೊ ಇದೇ ಥರ ವಿಚಾರಿಸ್ತಾ ಇರ್ತಾರೆ. ಬಟ್ ನೀನು ಹೇಗಿದೆಯಾ ಅಂತ ಲಾಸ್ಟಿಗೆ ಕೇಳ್ತಾರೆ. ಇಷ್ಟು ಲೇಟು? ಇನ್ನೂ ಇಲ್ಲ, ಬನ್ನಿ. ಹಾಂ, ಎಲ್ಲಿ ಅನಿ?
ಇದನ್ನ ಹಾಕಿಸ್ಕೋಬೇಕಲ್ಲ ಗ್ರ್ಯಾಂಡ್.
ಹಾಂ, ಅಲ್ಲಿ ಹಾಕಿಸ್ಕೊಳ್ಳಿ. ಅಲ್ಲಿ ಬ್ಯಾಡ್ಜ್ ಮ್ಯಾಮ್. ಹಾಂ, ಬ್ಯಾಡ್ಜ್ ಮಾ ಮಾ ಬ್ಯಾಡ್ಜ್ ಏನು ಅವಶ್ಯಕತೆ ಇಲ್ಲಲ್ಲ, ಬ್ಯಾಡ್ಜ್ ಏನೋ ಕೊಡ್ತಾ ಇದ್ದಾರಲ್ವ?
ಮ್ಯಾಮ್, ಆಕ್ಚುಲಿ ಆಗಿದೆ ಮ್ಯಾಮ್.
ಹೌದಾ, ಸರಿ. ನಾ ಅಮ್ಮಗೆ ಹೇಳಿದ್ದೆ, ಸೊ ಈ ಥರ ಫಂಕ್ಷನ್ ಇದೆ ಸ್ಕೂಲಲ್ಲಿ ಅಂತ. ನಮ್ಮ ಅಮ್ಮಂಗೆ ಅವತ್ತು ಕೆಲಸ ಇದ್ದಿದ್ದ ಕಾರಣ ನಮ್ಮ ಅಮ್ಮ ಬಂದಿರಲಿಲ್ಲ. ಹಾಗಾಗಿ ನಾವು ಅದಕ್ಕೇನೆ ಕರ್ಕೊಂಡು ಹೋಗಿದ್ವು. ಸೊ ಅನಿಯವ್ರ ಅಕ್ಕ ಅವರೇನೆ ಪಕ್ಕದಲ್ಲೇ ಇದ್ರಲ್ವಾ, ಸೊ ಅವ್ರಿಗೆ ಹೇಳ್ಬಿಟ್ಟು ಈ ಥರ ಇದೆ ಅಂದ್ಬಿಟ್ಟು, ಏಕೆಂದರೆ ಕಂಪಲ್ಸರಿ ಹೋಗಲೇಬೇಕಾಗಿತ್ತು ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಇರೋದ್ರಿಂದ. ಸೊ ಮಕ್ಕಳಿಗೆ ಅಜ್ಜಿ ತಾತ ಯಾರಾದರೂ ಸರಿ ಕರ್ಕೊಬನ್ನಿ ಅಂತ ಹೇಳಿದರು. ಇವ್ರಿಗೂ ಬೇಜಾರಾಗತ್ತೆ ಅಂದ್ಬಿಟ್ಟು ಸೊ ಅವ್ರಿಗೆ ಅವ್ರ ಅತ್ತೆಗೆ ಹೇಳಿದ್ರು, ಅವರು ಕೂಡ ಬಂದರು. ಸ್ವಲ್ಪ ಲೇಟ್ ಆಯ್ತು ಅವ್ರು ಬರೋದು, ಏನಕ್ಕೆ ಅಂದರೆ ಅನಿ ನೈಟ್ ಶಿಫ್ಟ್ ಹೋಗ್ಬಿಟ್ಟು ಬಂದಿದ್ರಲ್ವಾ, ಸೊ ಹಾಗಾಗಿ ಅವ್ರು ಸ್ವಲ್ಪ ಲೇಟಾಗಿ ಎದ್ದು ರೆಡಿ ಆಗ್ಬಿಟ್ಟು ಕರ್ಕೊಂಬಂದ್ರು. ನಾನು ಗಾಡೀಲಿ ಇವ್ರು ಮೂರು ಜನನೂ ಕರ್ಕೊಂಬಂದೆ. ಸೊ ಮತ್ತೆ ರಿಟರ್ನ್ ಹೋಗೋಣ ಅಂದ್ಕೊಂಡೆ, ಬಟ್ ಇಲ್ಲೇ ಇವ್ರನ್ನ ನೋಡಿಕೊಂಡು ಮತ್ತೆ ಫಂಕ್ಷನ್ ಇದು ನೋಡಿಕೊಂಡು ಮತ್ತೆ ನಂಗೆ ಹೋಗೋಕ್ಕೆ ಮನ್ಸಾಗ್ಲಿಲ್ಲ. ಅನಿಗೆ ಕಾಲ್ ಮಾಡಿ ಹೇಳಿದೆ, ನೀನೇ ಕರ್ಕೊಂಬಂದ್ಬಿಡನಿ ಬೇಗ ಅಂತ. ಹಾಗಾಗಿ ಅನಿನೇ ಸ್ವಲ್ಪ ಲೇಟಾಗಿ ಕರ್ಕೊಂಬಂದ್ರು. ಒಂದು ಎರಡು ಮೂರು ಗೇಮ್ ಎಲ್ಲ ಮುಗ್ದಿತ್ತು ಅವ್ರು ಬರೋ ಅಷ್ಟರಲ್ಲಿ.
ಭೈರತಿನಾ? ನಮ್ ಕಡೆ ಯಾಕಂದ್ರೆ ರಿಲೇಟಿವ್ಸ್ ಎಲ್ಲ ಇದ್ದಾರೆ. ಹೌದು. ಹಾ ಹಾ, ನಿಮ್ಮ ಮಗಳ ಜೊತೆ ಒಂದ್ಸಲ ಬರ್ತೀನಿ ಬಿಡಿ. ಬಾಯ್ ಬಾಯ್. Devika. ಗೇಮ್ಸ್ಗಳೆಲ್ಲ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. ಸೊ ಎಲ್ಲ ಗ್ರ್ಯಾಂಡ್ ಪೇರೆಂಟ್ಸು ಖುಷಿಪಟ್ಟು ಆಟ ಆಡ್ತಾಯಿದ್ರು. ನೀವೇ ನೋಡ್ತಾ ಇರ್ಬೋದು ಇಲ್ಲಿ. ಸೊ ಎಲ್ಲ ಅಜ್ಜಿ ತಾತನೂ ಅಷ್ಟೇ, ಎಷ್ಟು ಖುಷಿಯಿಂದ ಎಷ್ಟು ಎನರ್ಜಿ ಇತ್ತು ಅವ್ರಿಗೆ. ನೋಡ್ತಾ ಇದ್ರೆ ಒಬ್ಬೊಬ್ರು ಇವ್ರ ಎನರ್ಜಿ ನಮಗೂ ಇಲ್ವೇನೋ ಅನ್ನೋಕ್ಕೆ ಅನಿಸ್ತಾ ಇತ್ತು. ಇಲ್ಲಿ ನೋಡಿ, ಒಬ್ಬೊಬ್ಬರು ಅಷ್ಟೇ ಗೆಲ್ಲಬೇಕು ಅನ್ನೋ ಖುಷಿಯಲ್ಲಿ ಫುಲ್ಲು ಜೋರಾಗಿ ಜೋಶಾಗಿ ಎಲ್ಲ ಗೇಮ್ಸು ಅಷ್ಟೇ, ತಾತಂದಿರು ಅಷ್ಟೇ ಅಜ್ಜಂದಿರು ಅಷ್ಟೇ ಫುಲ್ಲು ಎನರ್ಜಿ ಕೊಟ್ಟು ಆಟ ಆಡಿದ್ರು. ಸೊ ಗೇಮ್ಸು ಅಷ್ಟೇ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಹಾಗೆ ಎಕ್ಸ್ಪೆಷಲಿ ಎಲ್ಲ ಫನ್ನಾಗಿ ಕೂಡ ಇತ್ತು. ಹಾಗಾಗಿ ಎಲ್ಲರೂ ಎಂಜಾಯ್ ಮಾಡಿಕೊಂಡು ಆಟಗಳನ್ನ ಆಡಿದರು. ಸೊ ಪ್ರೈಸ್ ಕೂಡ ಗೆದ್ದರು. ಅದಾದಮೇಲೆ ಲಾಸ್ಟಿಗೆ ಡ್ಯಾನ್ಸ್ ಕೂಡ ಇಟ್ಟಿದ್ರು. ಎಲ್ಲ ಗ್ರ್ಯಾಂಡ್ ಪೇರೆಂಟ್ಸ್ಗೂ ನಿಮ್ಮ ಮೊಮ್ಮಕ್ಕಳ ಜೊತೆ ಬಂದ್ಬಿಟ್ಟು ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡ್ಬೋದು ಅಂತ ಹೇಳಿದ್ರು. ಹಾಗಾಗಿ ಎಲ್ಲರೂ ಒಟ್ಟಿಗೆ ಬಂದರು. ಅಲ್ಲಿ ಇನ್ನೊಂದು ವಿಚಾರ ಏನಂದರೆ, ಎಲ್ಲ ತಾತಂದ್ರಿಗಿಂತ ಅಜ್ಜಿ ಅಂದರೆ ತುಂಬ ಜಾಸ್ತಿ ಬಂದಿದ್ರು. ಸೊ ಎಲ್ಲರೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಎಕ್ಸ್ಪೆಷಲಿ ನಂಗೆ ತುಂಬ ಇಷ್ಟ ಆಗಿದ್ದ ಕಪಲ್ ಇವರು ಉತ್ತರ ಕರ್ನಾಟಕ ಸೈಡ್ ಅವ್ರು ಇರ್ಬೇಕನ್ಸುತ್ತೆ. ಅವರ ಭಾಷೆ ನೋಡಿ ನನಗೆ ಹಾಗೆ ಅಂದ್ಕೊಂಡೆ. ಸೊ ಇವರಿಬ್ಬರಂತೂ ತುಂಬ ಚೆನ್ನಾಗಿ ಎಲ್ಲ ಲೈಕ್ ಗೇಮಲ್ಲಿ ಇರ್ಬೋದು. ಸೊ ಮಿಮಿಕ್ರಿ ತಾತ ಇದ್ದಾರಲ್ಲ, ತಾತ ತುಂಬ ಚೆನ್ನಾಗಿ ಮಿಮಿಕ್ರಿ ಎಲ್ಲ ಮಾಡಿದ್ರು. ಹಾಗೆ ಮೊಮ್ಮಕ್ಕಳ ಬಗ್ಗೆ ಮಾತಾಡಿದ್ರು, ತುಂಬ ಚೆನ್ನಾಗಿತ್ತು. ಸೊ ಗೇಮಲ್ಲಿ ಕೂಡ ಗೆದ್ದು ಫಸ್ಟ್ ಫಸ್ಟ್ ಪ್ರೈಸ್ ತೊಗೊಂಡಿದ್ದಾರೆ. ಹಸ್ಬೆಂಡು ಅಷ್ಟೇ, ವೈಫು ಅಷ್ಟೇ. ಸೊ ನಾನು ಅವರನ್ನೇ ನೋಡ್ತಾ ಇದ್ದೆ, ನಂಗೆ ಸಖತ್ ಇಷ್ಟ ಆದರು ಅವರು. ಸೊ ತಾತದು ಡ್ಯಾನ್ಸ್ ಹಾಗೆ ಜೋಶ್ ನೋಡಿ ಹೇಗಿದೆ ಅಂತ. ಸೊ ಎಲ್ಲ ಅಜ್ಜಿಯಂದರು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಸೊ ನೀವೇ ಲೈವ್ ಆಗಿ ನೋಡಿ.
ಇವನ್ಯಾಕೆ ಹೆಂಗ್ ನಿಂತವನೆ? ಬಸ್ಸು ಸ್ವಲ್ಪ ಸ್ಮೈಲ್ ಮಾಡಿದ್ದಾನೆ. ಯಾಕೋ ಏನ್ ಬೇಜಾರಾಯ್ತು? ಹಾ? ಅಲ್ಲ, ಮೂತಿ ನೋಡಿ ಹೆಂಗ್ ಇಟ್ಕೊಂಡಿದ್ದಾನೆ ಅಂತ ನೋಡಿ. ಫಂಕ್ಷನ್ ಎಲ್ಲ ಮುಗೀತು, ಮನೆಗೆ ಹೋಗ್ತಾ ಇದೀವಿ. ಪರವಾಗಿಲ್ಲ, ಕುತ್ಕೊಳ್ಳಿ.
ಸಾಕಾಗಿ.
ಇವತ್ತು ತಾನೇ ಬಂದಿರೋ ನೋಡಿ, ನೀವು ಕಾರ್ಡ್ ಕೊಡಕ್ಕೆ ಅದಕ್ಕೆ ಇದಕ್ಕೆ ಮಾತ್ರ ಬರ್ತೀರಾ?
ಇನ್ನೊಂದ್ ದಿವ್ಸ
ಇಲ್ಲಪ್ಪ,
ಹಾ?
ಹಂಗೆ ಬರ್ತೀವಿ, 5 ನಿಮಿಷ ಇರಲ್ಲ.
ನಿಮ್ ಮಕ್ಳ ಫಂಕ್ಷನ್ ಮಾಡಿ ಬರ್ತೀರಿ. ಅಲ್ಲ, ನಿಮ್ಮ ನಾವು ಬರ್ಬೇಕು, ಇಷ್ಟೇ ಬರ್ಬೇಕು.
ಎಲ್ಲ ಕಾರು ಕೂಡ ಗೊತ್ತಲ್ವ ಈ ಟ್ರಾಫಿಕ್ ನಲ್ಲಿ.
ಯಾವ್ದಕ್ಕೆ?
ಬಾಕ್ಲೇ ಇಲ್ಲೇ
ಅಂದ್ರೆ 10 ಗಂಟೆಗೆ ಬಿಟ್ಟಿದ್ದು, ಬರೀ ಲಿಂಗರಾಜಪುರ ಒಂದ್ ಮನೆ ಕೊಟ್ಬಿಟ್ಟಿದ್ದು, ಎರಡನೇ ಮನೆಗೆ 2 ಅವರ್ ಆಗಿತ್ತು.
ಫೋಟೋ ತೆಗಿತಾರೆ.
ಸರಿ ಸರಿ ಸರಿ. ಹಾ, ಪ್ರೂಫ್ ಇಟ್ಕೊಂಡಿರಮ್ಮ.
ಇಲ್ಲ, ಕ್ಯೂಟಿ ದೊಡ್ಡಮ್ಮ ಬೇಕು ತಾನೆ, ದೊಡ್ಡಮ್ಮಂದಿರು.
ಹ್ಮ್.
ಹ್ಮ್.
ಅಕ್ಕಂದಿರು ಕೀರ್ತಿಕ.
ತಂಗಿ ಕೀರ್ತಿಗೆ ಅಕ್ಕ ಅಂದ್ರೆ ಇವಾಗ ಇವ್ರಿಗೆ ಏನಾಗ್ಬೇಕು ನೀವು?
ನೋಡಲ್ಲಿ ನೋಡ್ಕೊಂಡಿರ.
ಯಾಕ?
ಇವ್ರು ನಮ್ಮ ಮಕ್ಳಿಗೆ ಏನಾಗ್ಬೇಕು?
ಅಜ್ಜಿನಾ?
ಮಗ್ಳಗ ದಡಮ್ನರೇ.
ದೊಡ್ಡಮ್ಮನವರು.
ಹಾ, ದಡಮ್ನರಮ್ಮ.
ಹಾ.
ಆಯ್ತು ಬಿಡು, ಇನ್ನೇನು.
ಆಯ್ತಮ್ಮ.
ಸೊ ಇವತ್ತು ವೃದ್ಧಿದು ಸ್ಕೂಲ್ ಫಂಕ್ಷನ್ ಎಲ್ಲ ಇವಾಗ ಮುಗಿಸ್ಕೊಂಬಂದ್ವು. ಇವಾಗ ನಮ್ಮ ಮನೆಗೆ ಇವತ್ತು ಸೆಲೆಕ್ಷನ್ಗೆ ಹೋಗ್ತಾ ಇದೀವಿ. ಫಸ್ಟ್ ಸೆಲೆಕ್ಷನ್ ಇವತ್ತು ಹೋಗ್ತಾ ಇರೋದು. ಸೊ ವಾಶ್ರೂಮ್ ಸೆಲೆಕ್ಷನ್ದಲ್ಲ, ಸೊ ಸ್ಯಾನಿಟರಿದ್ ಏನು ಸ್ಯಾನಿಟರಿ ಫಿಟ್ಟಿಂಗ್ಸು ಅಲ್ಲ, ಬಾತ್ರೂಮ್ ಫಿಟ್ಟಿಂಗ್ಸ್ ತಾನೇ. ಬಾತ್ರೂಮ್ದು ಕಮೋಡ್ ಫಿಟ್ಟಿಂಗ್ಸ್ ಇರುತ್ತಲ್ಲ, ಅದನ್ನೆಲ್ಲ ಸೆಲೆಕ್ಟ್ ಮಾಡಕ್ ಹೋಗ್ತಾ ಇದೀವಿ. ಯಾವ ಯಾವ ಥರದ್ದು ನಮ್ಗೆ ಇಷ್ಟ ಆಗುತ್ತೆ ಅಲ್ಲೇ ನೋಡಿ ತಗೊಳ್ಳೋ ಥರದ್ದು. ಫಸ್ಟ್ ಸೆಲೆಕ್ಷನ್ ಇವತ್ತು ಸ್ಟಾರ್ಟ್ ಆಗಿದೆ. ಇನ್ನು ಕಂಪ್ಲೀಟ್ ಆಗಿ ನಮ್ಮ ಮನೆಗೆ ಇನ್ನು ಪ್ಲಾಸ್ಟಿಂಗ್ ಎಲ್ಲ ಆಯ್ತಲ್ವಾ, ಇನ್ನು ಮನೆಗೆ ಏನೇನು ಐಟಮ್ ಬೇಕು, ಟೈಲ್ಸ್ ಇರ್ಬೋದು, ಹಾಗೇನೆ ಎಲೆಕ್ಟ್ರಿಕ್ ಐಟಮ್, ಇದೆಲ್ಲ ನಮ್ದು ಸೆಲೆಕ್ಟ್ ಮಾಡೋದಿರುತ್ತೆ. ಡೋರ್ಸ್ ಎಲ್ಲ, ಡೋರ್ಸ್ ಇದೆಲ್ಲ ಸೆಲೆಕ್ಟ್ ಇರುತ್ತೆ. ಸೊ ಇವಾಗ ಏನಾದ್ರು ವಾಸ್ಕಲ್ಲು ಮತ್ತೆ ವಿಂಡೋಸ್ ಅಷ್ಟೇನೆ, ಅದು ನಾರ್ಮಲ್ ಆಗಿ ಅಲ್ಲೇ ಹೋಗಿ ಸೆಲೆಕ್ಟ್ ಮಾಡ್ಬಿಟ್ಟು ಇದು ಮಾಡಿದ್ರು. ಬಟ್ ಇದಂದ್ರೆ ನಾವು ಹೋಗಿ ಅಲ್ಲೇನೆ ಆನ್ ಸೈಟ್ಗೆ ಹೋಗಿ ಅಲ್ಲಿ ನೋಡಿ ನಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದು. ಸೊ ಇವತ್ತಿಂದ ನಮ್ದು ಮನೆಗೆ ಶಾಪಿಂಗ್ ಶುರುವಾಗಿದೆ. ಸೊ ಬನ್ನಿ, ಅಲ್ಲಿ ಹೇಗೆಲ್ಲ ಇರುತ್ತೆ ಏನು, ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು, ನಮಗೂ ಏನೂ ಐಡಿಯಾ ಇಲ್ಲ. ಅಲ್ಲಿ ಹೋದ್ಮೇಲೆ ಅಲ್ಲಿ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ. ಸೊ ಇವಾಗ ನಾವು ಕೂಡ ಹೊರಡ್ತಾ ಇದೀವಿ. ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡೆ. ಆ ಡ್ರೆಸ್ ಯಾಕೋ ನನಗೆ ಗಾಡೀಲಿ ಕುತ್ಕೊಂಡು ಹೋಗೋಕ್ಕೆ ಅನ್ಕಂಫರ್ಟಬಲ್ ಅನ್ನಿಸ್ತಾ ಇತ್ತು. ಅದಕ್ಕೆ ಜೀನ್ಸ್ ಟಾಪ್ ಹಾಕೊಂಡು ರೆಡಿ ಆಗಿದ್ದೀನಿ. ಸೊ ಬನ್ನಿ ಹೊರಡೋಣ. ಹಾಗೆ ಹನಿ ಕೂಡ ರೆಡಿ ಆಗಿದ್ದಾರೆ. ಸೊ ನೋಡಿ, ಹನಿ ಹಂಗೇನೆ ಏನೂ ರೆಡಿ ಆಗಲ್ಲ. ಸೊ ನಾರ್ಮಲ್ ಆಗಿ ರೆಡಿ ಆಗಿದ್ದಾರೆ, ಹೊರಡಬೇಕು. ಆಲ್ರೆಡಿ ನಮ್ಮ ಸೈಟ್ ಇಂಜಿನಿಯರ್ಸ್ ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ ನಮಗೋಸ್ಕರ. ಸೊ ನಮ್ಮ ಮನೆಗೆ ರಿಲೇಟಿವ್ಸ್ ಬಂದಿದ್ರು ಇನ್ವಿಟೇಷನ್ ಕಾರ್ಡ್ ಕೊಡೋಕ್ಕೆ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಸೊ ಬನ್ನಿ ಹೊರಡೋಣ. ಮತ್ತೆ ನಾನು ಅಲ್ಲಿ ಅಂಗಡಿ ಹತ್ರ ಹೋಗಿ ಸಿಗ್ತೀನಿ ನಿಮಗೆ.
ಇಟ್ಕೊಬೋದು.
ಹಾಂ,
ಹ್ಯಾಂಡ್ಸ್ ಬಾಡಿ ಜೆಟ್ ತೊಗೊಂಡಂಗಿದ್ರೆ ತಬ್ಬೆ ಹಾಕ್ಬೇಕಾಗುತ್ತೆ.
ಇಲ್ಲ ಅಂದರೆ ಬೇಡ.
ಬೇಡ, ಅದು ಥರ್ಮೋಸ್ಟಾಟ್ ಇರ್ತದೆ.
ಥರ್ಮೋಸ್ಟಾಟ್ ಇದು
ಅದು ಸ್ವಲ್ಪ ನಿಮ್ಗೆ ಕಾಸ್ಟ್ಲಿ ಆಗುತ್ತೆ.
ಅಲ್ಲ, ಅದು ಗೊತ್ತು ಬಿಡಿ, ಅದು ಬೇಡ, ಅದು ಬೇಡ, ತೊಂದರೆ ಇಲ್ಲ. ಟೂ ವೇನ ತೋರಿಸಿ ಸರ್.
ಇದು ಟೂ ವೇ ಸರ್. ಇದು ನಿಮ್ಗೆ 7 ಡಿಸೈನ್ ಇದೆ, ಆ ಕಡೆಯಿಂದ 7 ಡಿಸೈನ್ ಇದೆ. ಒಂದು ಬಂದು ಇದು ನಿಮಗೆ 3000 ರುಪೀಸ್ ಆಗುತ್ತೆ.
ಟೂ ವೇ ಎಷ್ಟಾಗುತ್ತೆ? ಕನ್ಸೀಲ್ಡ್ ಐಟಮು 3000.
ಹಾಂ, ಒಂದು ಹಾಟು, ಇದು ಒಂದು ಕಡೆ ಕೋಲ್ಡು, ಇದು ಕೆಳಗಡೆ ಸ್ಪೋರ್ಟ್ಗೆ ಬರುತ್ತಲ್ಲ, ಇದು ಮೇಲೆ ಶವರ್ಗೆ ಹೋಗುತ್ತೆ ಅಷ್ಟೇ, ಇನ್ನೇನಿಲ್ಲ.
ಸರಿ.
ವಾಲ್ ಮಿಕ್ಸರ್ಗೂ ಇದಕ್ಕೂ ನಿಮ್ಗೆ ಏನಿಲ್ಲ ಅಂದ್ರೆ ಒಂದು 1000 ರೂಪಾಯಿ ಡಿಫ್ರೆನ್ಸ್. ವಾಲ್ ಮಿಕ್ಸರ್ಗೆ ಬಂದು ಸ್ವಲ್ಪ ಮೇಂಟೆನೆನ್ಸ್ ಬರುತ್ತೆ, ಸ್ಪಿಂಡಲ್ ಹೋಗೋದು
ವಾಲ್ ಮಿಕ್ಸರ್ ನಾವೇನು ಕನ್ಸೀಲ್ಡ್ ಐಟಮ್ ಹಾಕಂಗಿಲ್ವಲ್ಲ,
ಅಲ್ಲ, ಅದು ಅದೇ ಅದಕ್ಕೂ ಹಂಗಿದ್ರೆ ಅದಕ್ಕೆ ಒಂದು ನಿಮಗೆ
ಅಲ್ಲೇ 3000 ಸೇವ್ ಆಗುತ್ತೆ.
ಇದಿವಾಗ at a time hot cold ಬರಬೇಕಂದ್ರೆ ಆಗಲ್ಲ.
ಇದು ನಿಮಗೆ ಮೇಲಕ್ಕಿದ್ರೆ ಸೇಮ್ ಎರಡು ಮಿಕ್ಸ್ ಆಗಿ ಬರುತ್ತೆ.
ಓಕೆ, ಸೇಮ್ ಎರಡು ಒಟ್ಟಿಗೆ. ಓಕೆ,
ವಾಲ್ ಮಿಕ್ಸರ್ಗಾದ್ರೆ ನಿಮಗೆ ಸ್ಪಿಂಡಲ್ ಹೋಗೋ ಚಾನ್ಸಸ್ ಇರುತ್ತೆ ಫ್ಯೂಚರಲ್ಲಿ. ಇದ್ರಾಗೆ ನಿಮಗೆ ಆ ಥರ ಫಂಕ್ಷನ್ಸ್ ಏನು ಬರಲ್ಲ, ಪ್ರಾಬ್ಲಮ್ಸ್ ಏನು ಬರಲ್ಲ. ಅದೇ ರಫ್ ಆ್ಯಂಡ್ ಟಫ್ ಆಗಿ ಯೂಸ್ ಮಾಡಿದ್ರೆ ಜೋರಾಗಿ ಕಿತ್ತರೆ ಇದು ಬಂದ್ಬಿಡುತ್ತೆ ಮೇಲೆ.
ತ್ರೀ ವೇ ಡೈವರ್ಟ್ ತೋರಿಸಿ.
ಅದು ಸಿ ವೈ ಡೈವರ್ಟರ್ ಅದು ಕೆಳಗಡೆ ತಗೊಂಬರ್ತಾ ಇದೆ 2 ಇಲ್ಲ.
ಕನ್ಸೀಲ್ಡ್ ಐಟಮ್
Hot and cold normal ಇದು ಕೆಳಗಡೆ
ಸರಿ ಆಯಿತು, ಕೆಳಗಡೆ ಇರೋದ. ಬಟ್ ತ್ರೀ ವೇಗೇನು ಸೇಮ್ ಇದೇ ಥರ ಬರುತ್ತಲ್ವಾ?
ಇನ್ನೊಂದು ಹೋಲ್ ಜಾಸ್ತಿ ಬರ್ತದೆ, ಎರಡು ಹೋಲ್ ಬರ್ತದೆ ತಗೊಂಬರ್ತಾರೆ.
ಇನ್ನೊಂದು ತರಿಸಿ ನಾನು.
ಹಾಟು ಕೋಲ್ಡ್ ಅಂದರೆ ಶವರಿಗೆ ರೊಟೇಟ್ ಅದು.
ನಿಮಗೆ ಸ್ಪೋರ್ಟಿಗೆ ಮಾಮೂಲಿ ಬರ್ತಾ ಇರುತ್ತೆ ಇದು.
ಓಕೆ,
ನಿಮಗೆ ಮೇಲಕ್ಕೆ ಹೋಗ್ಬೇಕಂದ್ರೆ ಈ ಥರ ರೊಟೇಟ್ ಮಾಡಿದ್ರೆ ಅದೇ ಆಟೋಮೆಟಿಕ್ ಬರುತ್ತೆ. ಹ್ಯಾಂಡ್ ಶವರ್ಗೆ ಅಂದ್ರೆ ಈ ಥರ ಬರುತ್ತೆ. ನೀವು ಬಾಡಿ ಜೆಟ್ ಯೂಸ್ ಮಾಡ್ತಾರೆ ಅಂದರೆ ಹ್ಯಾಂಡ್ ಶವರ್ ಹಾಕ್ಸ್ಕೊಳ್ಳಿ ಸಾಕು. ಈಗೆಲ್ಲ ಫಾಸ್ಟ್ ಮೂವಿಂಗ್ ಎಲ್ಲ ಇದೇ ತಗೊಂತಾರೆ, ಪ್ರೆಷರ್ ಎಲ್ಲ ಇದೆ ಬಿಡಿ.
ಪ್ರೆಷರ್ ಬರುತ್ತಾ ಅದರಲ್ಲಿ?
ಈ ಥರ ಹಾಕ್ಸ್ಕೊಂಬಿಡಿ ಅಷ್ಟೇ.
ಡೆಮೋ ಇರುತ್ತಾ ಇಲ್ಲಿ ನೀವು ತೋರಿಸೋದಕ್ಕೆ? ಇವಾಗ ಪ್ರೆಷರ್ ಇರುತ್ತೆ.
ಅದು ಎಕ್ಸ್ಪೀರಿಯನ್ಸ್ ಸೆಂಟರ್ ಇದೆ ಜಾಗ್ವಾರ್ದು, ಅಲ್ಲೇ ಹೋಗಿ ಡೆಮೋ ತೋರಿಸ್ತಾರೆ. ಎಷ್ಟೋ ಜನ ಆಗಿರ್ತದೆ.
ಹೌದು.
ಸೈಫನಿಕ್ ಇದೆ, ನೀರು ಗಲೀಜು ಮುಂದಕ್ಕೆ ಪುಷ್ ಮಾಡುತ್ತೆ. ಇದು ನಿಮ್ಗೊಂದು 10,000 ರುಪೀಸ್.
ಹಾಗೆ ಇನ್ನೊಂದು ಕಡೆ ಚೆಕ್ ಮಾಡೋಣ ಅಂದ್ಕೊಂಡು ಬಂದಿದ್ದೀವಿ. ಇದು ನಮ್ಮ ಮನೆ ನಿಯರೇ ಇರೋದು. ಸೊ ಹಾಗಾಗಿ ಇನ್ನೊಂದು ಸಲ ತಿಳ್ಕೊಳ್ಳೋಣ. ಮತ್ತು ಲೈಕ್ ಡಿಸೈನ್ಸ್ ಎಲ್ಲ ಬೇರೆ ಬೇರೆ ಇರುತ್ತಲ್ವ, ಹಾಗಾಗಿ ಡಿಸೈನ್ಸ್ ಕೂಡ ಚೆಕ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲೂ ಕೂಡ ಬಂದಿದ್ದೀವಿ. ಇದು ಫುಲ್ಲು ಜಾಗ್ವಾರ್ದು, ತೋರಿಸ್ತೀನಿ ಹೇಗಿದೆ ಅಂತ.
ಎಲ್ಲ ಫುಲ್ ವಾಶ್ ಬೇಷನ್ದು ಸ್ವಲ್ಪ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ ಇಲ್ಲಿ. ಮತ್ತು ಡಿಸೈನ್ಗಳು ಅಷ್ಟೇ ಡಿಫ್ರೆಂಟಾಗಿ ಡಿಫ್ರೆಂಟಾಗಿದೆ. ತೋರಿಸ್ತೀನಿ.
ಎಲ್ಲ
ಸೊ ಇನ್ನೂ ಕಾಸ್ಟ್ಲಿಗೆ ಹೋಗಬೇಕು ಅಂದರೆ ಇಲ್ಲಿದೆ ನೋಡಿ.
ಇದೆ ನೋಡಿ.
ಇದೆಲ್ಲ ಗೊತ್ತಿರೋಂಗೆ ತುಂಬ ಕಾಸ್ಟ್ಲಿ ಇರುತ್ತೆ.
ಇದು ಸೆಪರೇಟ್.
ಇದು ಒಂದು ಜಾಗ್ವಾರ್. ಇದು ಬಂದು ನಮ್ಮ ಏರಿಯಾದಲ್ಲೇ ಇರೋದು.
ಕಂಪ್ಲೀಟ್
ಹಾಂ, ಡಿಸೈನ್ಸ್ ಇದೆ, ಬೇರೆ ಬೇರೆ ಇದೆಯಲ್ವಾ? ಎಷ್ಟೋ ಡಿಸೈನ್ಸ್ ಇದೆ ನೋಡು. ಅಲ್ಲಿ ನಾವು ನೋಡಿದ ಕಡೆ ಎರಡೇ ಡಿಸೈನ್ಸ್ ಇತ್ತು, ಇಲ್ಲಿ ನೋಡಿ ಎಷ್ಟೊಂದಿದೆ ಅಂತ. ಇಲ್ಲಿ ಬಂದು ಕೇಳಿ ಪ್ರೈಸ್ ಎಲ್ಲ ಪ್ರೈಸ್ ತಿಳ್ಕೊಳ್ಳೋಣ ಎಷ್ಟೆಷ್ಟಾಗುತ್ತೆ ಅಂತ. ಕಂಪ್ಲೀಟ್ ಸೆಟಪ್ ತಿಳ್ಕೊಬಿಡೋಣ. Complete setup. ಚೆನ್ನಾಗಿದೆ, ಅದಕ್ಕಿಂತ ಇದು ಚೆನ್ನಾಗಿದೆ ನೋಡಿ. First one
2
with ಶವರಾ?
ಇದೇ ಹೇಳಿರೋದು ಇದೇ ಶವರ್ ಬೇರೆ ಶವರ್ ಈಗ
ಅಲ್ಲ, ನಮಗೆ ಬೇರೆ ಶವರ್ ಬೇಕು ಅಂದ್ರೂ ಚೇಂಜ್ ಮಾಡ್ಕೊಡ್ತೀರಾ?
ನೀವು
ಪ್ರೈಸು ಈ ಶವರ್ ಹಾಕಿರೋದು.
ಶವರ್ದು ನಾನು ಹೇಳಿಲ್ಲ.
ಹಾಂ.
ಸೊ ಅವ್ರ ಹತ್ರ ಈ ಥರ ಬುಕ್ಲೆಟ್ ಇದೆ. ಇದರಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟು? ಇದು ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟಿಂದ ಸ್ಟಾರ್ಟ್ ಆಗುತ್ತೆ?
ಶವರ್ದು ಎಲ್ಲ ಬೇರೆ
ಎಷ್ಟನೇ?
ಎಲ್ಲ 12 ಇರುತ್ತೆ.
ಈಗ ಟ್ರೆಂಡಿಂಗಲ್ಲಿರೋದು ಯಾವುದು? Because
starting price
ಹೊಸದಾಗಿ ಬಂದಿರೋದು, ಟ್ರೆಂಡಿಂಗಲ್ಲಿರೋದು.
ಇವೆಲ್ಲ ಹೊಸದಾಗಿ ಬಂದಿರುತ್ತೆ ಮೇಡಮ್.
ಪ್ರಿಫರಬಲಿ ಯಾವ್ದು ಬಾಕ್ಸ್ ಟೈಪಲ್ಲಿ ತಗೋತಾರೆ, ರೌಂಡ್ ಆ ಥರ ಯಾವ್ದಾದ್ರು?
ಸ್ಕ್ವೇರು.
ಹ್ಞೂ, ಅಲ್ಲ, ಪ್ರಿಫರ್ ಪ್ರಿಫರ್ ಮಾಡೋದು ಬಾಕ್ಸ್ ಅಥವಾ ರೌಂಡ್ ಶೇಪ್ ಅಂತ ನಿಮಗೆ
ಇದೇ ಜಾಸ್ತಿ ಪ್ರಿಪೇರ್ ಮಾಡ್ತಾರೆ.
ಈ ಟೈಪ್ ತಗೊಳ್ತಾರೆ.
ಗೊತ್ತಿರುತ್ತಲ್ಲ, ಜಾಸ್ತಿ ಮೂವಿಂಗ್ ಇರುತ್ತಲ್ಲ.
ಯಾವ ಕಸ್ಟಮರ್ ಜಾಸ್ತಿ ಕೇಳ್ತಾರೆ?
ಮೂವಿಂಗ್ ಜಾಸ್ತಿ ಸ್ಕ್ವೇರ್ ಟೈಪೇ ಬರುತ್ತೆ ಆ ಟೈಪ್.
ಸ್ಕ್ವೇರ್ ಅದೇ ಓಕೆ, ಸ್ಕ್ವೇರ್.
ಹ್ಞೂ.
ಹ್ಞೂ ಹ್ಞೂ ಇದರಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಯಾವುದು?
ಇದು 5000. ಹ್ಞೂ.
ಇದು ಕಂಪ್ಲೀಟ್ ಸೆಟ್ ಅಂತ ಹೇಳ್ತೀರಾ?
ಇದು 7400 ಆಗುತ್ತೆ.
7400.
ಇದು ಇದು ಪೆನ್ಸಿಲ್
ಎಷ್ಟು
ಸೊ ನಮ್ಮ ಮನೆಗೆ ಎರಡು ವಾಶ್ ಬೇಸಿನ್ ಬೇಕಾಗುತ್ತೆ. ಡಿಸೈನ್ ಸ್ವಲ್ಪ ಯೂನಿಕ್ ಆಗಿರಲಿ ಅಂತ ಹುಡುಕ್ತಾ ಇದ್ದೆ. ಪರವಾಗಿಲ್ಲ, ಚೆನ್ನಾಗಿದೆ ಇಲ್ಲಿ.
ಅಂದರೆ ಏನಾದರೂ ಪ್ರಾಬ್ಲಮ್ ಬರುತ್ತಾ ಮತ್ತೆ?
ಹೀಗೆ ಒಂದೊಂದೇ ಎಷ್ಟೆಷ್ಟು ರೇಟ್ ಇರುತ್ತೆ.
ಡಿಸೈನ್
ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ.
ಇವೆಲ್ಲ.
ತಲೆ ಕೂದಲೆಲ್ಲ ನೋಡಿ ಹೆಂಗಾಗಿದೆ ಅಂತ. ಮಳೆ ಬೇರೆ ಚೆನ್ನಾಗಿ ಬಂತು, ಹೆಲ್ಮೆಟ್ ಹಾಕೊಂಡು ಫುಲ್ಲೆಲ್ಲ ತಲೆ ಕೂದಲೆಲ್ಲ ಕಚ್ಚಿ ಬಿಚ್ಚಿ ಆಗ್ಬಿಟ್ಟಿದೆ. ಆ್ಯಕ್ಚುಲಿ ನಾನು ಇಲ್ಲೊಂದು ಒಂದು ಟೈಮು ಮಿರರ್ಗಳು ನೋಡೋಕೆ ಬಂದಿದ್ವು, ಆವಾಗ ನೋಡ್ಕೊಂಡು ಹೋಗಿದ್ವು ಇಲ್ಲೆಲ್ಲ ಐಟಮ್ ಸಿಗುತ್ತೆ ಅಂತ. ಹಾಗಾಗಿ ಮತ್ತೆ ಇಲ್ಲಿಗೆ ಬಂದಿದ್ದು ನೋಡೋಣ ಅಂತ, ಚೆಕ್ ಮಾಡೋಣ ಪ್ರೈಸ್ ಎಲ್ಲ ಅಂತ. ಬಟ್ ಅಲ್ಲಿಗೆಲ್ಲ ಕಂಪೇರ್ ಮಾಡಿದ್ರೆ ಸ್ವಲ್ಪ ಓಕೆ ಅಂತ ಇದೆ. ನೋಡೋಣ, ಇನ್ನೂ ಒಂದೆರಡು ಕಡೆ ನೋಡೋಣ, ಇನ್ನೂ ಟೈಮ್ ಇದೆ ನಮಗೆ. ಜಸ್ಟ್ ಯಾವ ಥರ ಬೇಕು ಅನ್ನೋದಕ್ಕೋಸ್ಕರ, ಯಾವ ಥರ ಹಾಕಿಸ್ಕೊಬೋದು ಅಂತ ನೋಡೋದಕ್ಕೋಸ್ಕರ ಇವಾಗ ಹೋಗಿದ್ದು. ಸೊ ಅದೆಲ್ಲ ಚೆಕ್ ಆಗಿದೆ. ಸೊ ಇವಾಗ ನಾವು ಎಲ್ಲಿ ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೊಬೋದು. ಇನ್ನೂ ಒಂದು ಎರಡು ಕಡೆ ವಿಚಾರಿಸಿ ಎಲ್ಲಿ ಕಮ್ಮಿ ಸಿಗುತ್ತೆ ಅಂತ ಚೆಕ್ ಮಾಡೋಣ. ಸೊ ನಿಮಗೂ ಕೂಡ ತೋರಿಸ್ತೀನಿ, ಎಲ್ಲಿ ಕಮ್ಮಿ ಸಿಗುತ್ತೆ ಅಲ್ಲಿ ತೊಗೊಳ್ಳೋಣ. ಮಿರರ್ಸ್ ಲಾಸ್ಟ್ ಟೈಮ್ ನಾನು ಈ ಮಿರರ್ ನೋಡ್ಕೊಂಡು ಹೋಗಿದ್ದೆ, ತೊಗೊಳ್ಳೋಣ ಅಂತಂದರೆ ನಮ್ಮ ಮನೆಗೆ ಬೇಡ, ಜಾಗ ಇಲ್ಲ ಅಂದ್ಬಿಟ್ಟು ತೊಗೊಳ್ಳಿಲ್ಲ ಇವಾಗಿರೋ ಮನೆಗೆ. ಚೆನ್ನಾಗಿದೆ ಅಲ್ಲ?